Hi viewers, welcome back to your channel Mamatha CLK ಲಾಗಿಗೆ ಸ್ವಾಗತ. ಇವತ್ತು ಬೆಲ್ಲದಹಣ್ಣಿನ ಜ್ಯೂಸ್ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಬೆಲ್ಲದಹಣ್ಣು, ಪುಡಿ ಮಾಡಿದಂತಹ ಜೀರಿಗೆ ಪುಡಿ ಮತ್ತು ಬೆಲ್ಲ. ಬೆಲ್ಲ ಇಲ್ಲಾಂದರೆ ಸಕ್ಕರೆ. ನಮ್ಮ ಮನೆಗೆ ನನ್ನ ಸ್ನೇಹಿತೆ ಬಂದಿದ್ಲು. ಆ ಹಣ್ಣನ್ನು ಹಾಗೆ ತಿನ್ನಲು ಯಾರೂ ಇಷ್ಟಪಡ್ತಾ ಇರಲಿಲ್ಲ. ಅವಳು ನೋಡಿ, ಈ ಹಣ್ಣನ್ನು ಯಾಕೆ ಇಟ್ಟಿದೀಯಾ, ತಾಂಬ ಇಲ್ಲಿ ಜ್ಯೂಸ್ ಮಾಡಿಕೊಟ್ರೆ ಎಲ್ಲರೂ ಕುಡಿತಾರೆ, ಈ ಹಣ್ಣನ್ನು ಹಾಗೆ ತಿನ್ನೋದಕ್ಕೆ ಬೀಜ ಎಲ್ಲ ಹುಳ್ಳುಳ್ಳಿಗಿರ್ತವೆ, ಮಕ್ಕಳೆಲ್ಲ ತಿನ್ನಲ್ಲ ಅಂತ ಹೇಳಿಬಿಟ್ಟು ಅವಳು ಜ್ಯೂಸ್ ಮಾಡೋದು ತೋರಿಸ್ಕೊಡ್ತಿದ್ದಾಳೆ. ಆ ಬೆಲ್ಲದ ಹಣ್ಣನ್ನು ಹೊಡೆದ್ಬಿಟ್ಟು ಒಳಗಿರೋದೆಲ್ಲ ತೆಗೆದು ಅದಕ್ಕೆ ಬೆಲ್ಲ ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ಸಕ್ಕರೆಯಿಂದ ಮಾಡ್ತಿದ್ದೀನಿ ಅಷ್ಟೇ. ಅದಕ್ಕೆ ಜೀರಿಗೆಯನ್ನು ಸೇರಿಸಿ ಸ್ವಲ್ಪ ಕಲಸಿ ಅದನ್ನು ಎಲ್ಲ ಮಿಕ್ಸ್ ಆಗೋದಕ್ಕೆ ಅದನ್ನು ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಿಕ್ಸಿ ಜಾರಿಗೆ ನನ್ನ ಫ್ರೆಂಡೇ ಹಾಕ್ಕೊಡ್ತಾ ಇದ್ದಾಳೆ. ಇದಕ್ಕೆ ಎರಡು ಏಲಕ್ಕಿಯನ್ನು ಸಿಪ್ಪೆ ಸುಲಿದು ಹಾಕಬೇಕು, ಹಂಗೆ ಹಾಕಬಾರ್ದು ಅಂತೇಳಿ ಸಿಪ್ಪೆ ಸುಲಿದು ಹಾಕ್ತಿದ್ದಾಳೆ. ಮಿಕ್ಸಿಯಲ್ಲಿ ನುಣ್ಣಗೆ ಆ ಏಲಕ್ಕಿ ಕಾಣಿಸೋದೇ ಇಲ್ಲ, ಏಲಕ್ಕಿ ಫ್ಲೇವರ್ ಮಾತ್ರ ಗೊತ್ತಾಗುತ್ತದೆ. ನೋಡಿ, ಈ ಹಣ್ಣು ಪುರಾತನ ಕಾಲದಿಂದಲೂ ಪುರಾಣಗಳಲ್ಲಿ ಈ ಹಣ್ಣು ಬೆಲ್ಲದ ಹಣ್ಣಿನ ಬಗ್ಗೆ ಪ್ರತೀತಿ ಇದೆ. ಆದ್ದರಿಂದ ಅನೇಕ ಔಷಧೀಯ ಗುಣಗಳು ಈ ಹಣ್ಣಿನಲ್ಲಿ ಹೇರಳವಾಗಿದೆ. ಎಲ್ಲವನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನುಣ್ಣಗೆ ರುಬ್ಬಿದ ನಂತರ ನೋಡಿ, ಅದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸಿ, ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ.
ಅಂದ್ರೆ ಏನಂತ ಸೋಸೋದು? ಏನು ಸೋಸಲ್ಲ.
ಈಗ ನುಣ್ಣಗಾಗಿದೆ ಅಂತ ನೋಡಿ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ತಿದ್ದೀನಿ, ಯಾಕಂದರೆ ಗಟ್ಟಿಯಾಗಿತ್ತು.
ಏನಂದ್ರೆ ಇನ್ನೊಂಚೂರು ಸಕ್ಕರೆ ಹಾಕ್ಬೇಕು ಅನ್ಸುತ್ತೆ ನನಗೆ, ಯಾಕಂದ್ರೆ ಟೇಸ್ಟ್.
ಸೇರಿಸಿ ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡೆ. ನೀವು ಬೇಕಂದರೆ ಐಸ್ ಕ್ಯೂಬು ಮಿಕ್ಸಿ ಜಾರಿಗೆ ಹಾಕ್ಕೋಬೋದು, ಇಲ್ಲಪ್ಪ ಅಂದರೆ ಆಮೇಲಾದರೂ ಹಾಕ್ಬೋದು. ನೋಡಿ, ಐಸ್ ಕ್ಯೂಬನ್ನು ಹಾಕ್ತಿದ್ದೀವಿ, ಏಕೆಂದರೆ ತುಂಬ ಬಿಸಿಲಿದೆಯಲ್ಲ, ಕೂಲಾಗಿರಬೇಕಲ್ಲ ಜ್ಯೂಸು, ಅದಕ್ಕೆ ನಮ್ಮ ಮಕ್ಕಳೆಲ್ಲ ಇಷ್ಟಪಟ್ಟು ಕುಡಿತಾರೆ ಅಂತ ಹೇಳಿಬಿಟ್ಟು ಐಸ್ ಕ್ಯೂಬನ್ನು ಸೇರಿಸ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ನಾವು ನೀರನ್ನು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೋಬೋದು. ಇದು ಬೆಳಗ್ಗೆ ಎದ್ದ ತಕ್ಷಣ ಆಳು ಹೊಟ್ಟೆಗೆ, ಅಂದರೆ ಯಾವುದೇ ನೀರನ್ನು ಕುಡಿದಲೇ ಎದ್ದ ತಕ್ಷಣ ಈ ಹಣ್ಣಿಗೆ ಬೆಲ್ಲ ಜೀರಿಗೆ ಕಲಸಿಟ್ಟು ತಿಂತಾರೆ. ಮಕ್ಕಳು ತಿನ್ನಲ್ಲ, ಅದಕ್ಕೆ ಈ ರೀತಿ ಜ್ಯೂಸ್ ಮಾಡಿಕೊಡಿ. ಕೊಡೋದ್ರಿಂದ ಪಿತ್ತ ಇರೋದಿಲ್ಲ, ಆರೋಗ್ಯಕ್ಕೆ ಒಳ್ಳೆಯ ಜ್ಯೂಸ್. ಈ ವಿಡಿಯೋ ಇಷ್ಟ ಆಗೈತಂತ ತಿಳ್ಕೊಂಡು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಬೆಲ್ಲದ ಹಣ್ಣು ಸಿಕ್ಕರೆ ನೀವು ಯಾರೂ ಮಿಸ್ ಮಾಡ್ಕೋಬೇಡಿ, ಜ್ಯೂಸ್ ಮಾಡಿ ಮನೆ ಮಕ್ಕಳಿಗೆಲ್ಲ ಕೊಡಿ. Thank you ಎಲ್ಲರಿಗೂ.